ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಮಂಗಳವಾರದಂದು ಸಿದ್ದಾಪುರ ತಾಲೂಕಿನ ಅಕ್ಕುಂಜಿ ಗ್ರಾಮದ ಮರಿಯಾ ಪುಟ್ಟಗೊಂಡ ಅವರ ಮನೆಯ ಹತ್ತಿರದ ಹುಲ್ಲುಗೊಣಬೆಗೆ ಮತ್ತು ಭತ್ತಕ್ಕೆ ವಿದ್ಯುತ್ ಕಂಬದಿಂದ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಉಂಟಾದ ನಷ್ಟವನ್ನು ಸ್ವತಃ ವೀಕ್ಷಿಸಲು ಸ್ಥಳಕ್ಕೆ ಭೇಟಿ ನೀಡಿದರು. ಇನ್ನು ಪರಿಸ್ಥಿತಿಯನ್ನು ಅವಲೋಕಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಇದೇ ವೇಳೆ ಶಾಸಕರು ಸೂಚಿಸಿದರು. ನಂತರ ಸಿದ್ದಾಪುರ ತಹಶೀಲ್ದಾರ್ ಕಚೇರಿಯಲ್ಲಿ ಭೂ ಮಂಜೂರಾತಿಗೆ ಸಂಬಂಧಿಸಿದಂತೆ ನಮೂನೆ ಒಂದರಿಂದ ಐದರ ಪ್ರಕರಣಗಳ ಅಡಿಯಲ್ಲಿ ಫಲಾನುಭವಿಗಳಿಗೆ ಪರಿಷ್ಕೃತ ಪಹಣಿ ಮತ್ತು ಸರ್ವೆ ನಕಾಶೆಗಳನ್ನು ವಿತರಿಸಿದರಲ್ಲದೆ ಇಟಗಿಯ ನಾಗಚೌಡೇಶ್ವರಿ ದೇವಾಲಯ ಸಮಿತಿಗೆ ಸರ್ಕಾರದಿಂದ ಬಿಡುಗಡೆಯಾದ ಒಂದೂವರೆ ಲಕ್ಷ ರೂಪಾಯಿ ಅನುದಾನಕ್ಕೆ ಸಂಬಂಧಿಸಿದ ಆದೇಶ ಪತ್ರವನ್ನು ಹಸ್ತಾಂತರಿಸಿದರು. ಲಾರಿ ಮೇಲೆ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ಆರೋಪದ ಮೇಲೆ ಹಳಿಯಾಳ ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರಿವರು ಲಾರಿ ಸಮೇತವಾಗಿ ಮರಳನ್ನು ವಶಕ್ಕೆ ಪಡೆದುಕೊಂಡು ಎರಡು ವಾಹನದ ಚಾಲಕರಾದ ಧರ್ಮರಾಜ್ ಮಹಾದೇವ್ ನಾಯ್ಕ್ ಮತ್ತು ವೆಂಕಟೇಶ್ ಸೂರ್ಯಕಾಂತ್ ಶೆಟ್ಟಿ ಇವರಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದ್ದಾರೆ. ಇದಕ್ಕೂ ಪೂರ್ವದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಲ್ಲಾಪುರ ಹಳಿಯಾಳ ರಸ್ತೆಯಲ್ಲಿರುವ ಭಾಗವತಿ ವಲಯಕ್ಕೆ ಸಂಬಂಧಿಸಿದ ತಾಟವಾಳ ಚೆಕ್ ಪೋಸ್ಟ್ನಲ್ಲಿ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ಲಾರಿಯನ್ನು ತಡೆದು ಮುಂದಿನ ಕ್ರಮಕ್ಕಾಗಿ ಕಂದಾಯ ಇಲಾಖೆಗೆ ಒಪ್ಪಿಸಿದರು. ವಾಹನ ವಶಕ್ಕೆ ಪಡೆದ ಮೇಲೆ ಹಲವಾರು ಅಡೆತಡೆಗಳು ಬಂದರೂ ಅಧಿಕಾರಿ ವರ್ಗದವರು ಯಾವುದೇ ಹಿಂಜರಿಕೆ ಇಲ್ಲದೆ ದಂಡ ವಸೂಲಿ ಮಾಡಿ ಸರ್ಕಾರದ ಖಜಾನೆಗೆ ಭರಿಸಿದ್ದಾರೆ ಎನ್ನುವ ಮಾಹಿತಿ ಇದೆ. ಇನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದ ಮರಳು ಕುಮಟಾ ಠಾಣೆಯ ಪೊಲೀಸ್ ಸಿಬ್ಬಂದಿಯೋರ್ವರು ಹಳಿಯಾಳದಲ್ಲಿ ಕಟ್ಟುತ್ತಿದ್ದ ಮನೆಗೆ ಹೋಗುತ್ತಿತ್ತು ಎನ್ನಲಾಗಿದ್ದು, ಈ ಬಗ್ಗೆ ಕ್ರಮ ಕೈಗೊಳ್ಳಲು ತಹಶೀಲ್ದಾರರು ಎಸ್ಪಿ ಅವರಿಗೆ ವರದಿ ಸಲ್ಲಿಸಿದ್ದಾರೆ ಎನ್ನಲಾಗಿದೆ. ಶಿರಸಿ ನಗರದ ಹೊರವಲಯದಲ್ಲಿನ ವೇದ ಆರೋಗ್ಯ ಕೇಂದ್ರ ನಿಸರ್ಗ ಮನೆಗೆ ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಭೇಟಿ ನೀಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರ ನೇತೃತ್ವದಲ್ಲಿ ನಡೆಸಲಾಗುತ್ತಿರುವ ಆರೋಗ್ಯ ಕೇಂದ್ರದಲ್ಲಿ ಭಾರತೀಯ ವೈದ್ಯಕೀಯ ಪದ್ಧತಿಯ, ಅದರಲ್ಲೂ ನೈಸರ್ಗಿಕ ವಿಧಾನದ ಚಿಕಿತ್ಸಾ ಸೌಲಭ್ಯ ನೀಡುತ್ತಿರುವುದಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದ ಹೊರಟ್ಟಿಯವರು ಇಲ್ಲಿನ ವ್ಯವಸ್ಥೆ, ಚಿಕಿತ್ಸಾ ಸೌಲಭ್ಯಗಳ ಕುರಿತು ಶ್ಲಾಘಿಸಿದರು. ಇನ್ನು ನಿಸರ್ಗ ಮನೆಯ ವಾತಾವರಣದ ಕುರಿತಾಗಿಯೂ ಮೆಚ್ಚುಗೆ ಸೂಚಿಸಿದ ಅವರು ಪ್ರಕೃತಿ ಮಡಿಲಿನ ಕೇಂದ್ರ ಎಂದು ಬಣ್ಣಿಸಿದರು. ಇನ್ನು ಈ ವೇಳೆ ಹೇಮಲತಾ ಹೊರಟ್ಟಿ, ನಿಸರ್ಗ ಮನೆಯ ತಜ್ಞ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ, ಪ್ರಮುಖರಾದ ನಾರಾಯಣ್ ಹೆಗಡೆ, ನಾರಾಯಣ್ ದಾಯಿಮನೆ, ದಿನೇಶ್ ನೇತ್ರಕರ್, ಭವಾನಿ ಹೆಗಡೆ, ಸಂಗೀತಾ ಹೆಗಡೆ ಸೇರಿದಂತೆ ಅನೇಕರು ಹಾಜರಿದ್ದರು. ಕಳೆದ ಅರವತ್ತೈದು ವರ್ಷಗಳಿಂದ ಅನುಪಮ ಸೇವೆಯಲ್ಲಿ ತೊಡಗಿರುವ ಶಿರಸಿಯ ರೋಟರಿ ಸದಾ ಇತರರಿಗೆ ಮಾದರಿ. ಒಂದಿಲ್ಲೊಂದು ಜನಹಿತ ಕಾರ್ಯಕ್ರಮಗಳಿಂದ ವಿಶ್ವಸನೀಯ ಸಾಧನೆ ಮಾಡುತ್ತಿರುವ ಶಿರಸಿ ರೋಟರಿ ನೇತೃತ್ವದ ಈ ಆಲೆಮನೆ ಉತ್ಸವದಲ್ಲಿ ಪಾಲ್ಗೊಳ್ಳುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಇದನ್ನು ಸಂಘಟಿಸಿದ ರೀತಿ, ಪಾಲ್ಗೊಂಡ ಜನಸ್ತೋಮ ಎಲ್ಲವೂ ಅಭಿಮಾನದ ಸಂಗತಿಗಳೇ ಎಂಬುದಾಗಿ ರೋಟರಿ ಅಂತರ್ ಜಿಲ್ಲೆ ಮೂವತ್ತೊಂದು ಎಪ್ಪತ್ತರ ಮಾಜಿ ಪ್ರಾಂತಪಾಲ ಮತ್ತು ಜಾಗತಿಕ ರೋಟರಿಯ ಅಧ್ಯಯನ ಮತ್ತು ಮೌಲ್ಯಮಾಪನ ಸಂಘಟಕ ಗಣೇಶ್ ಭಟ್ ಧಾರವಾಡ ತಿಳಿಸಿದರು.
ಶಿರಸಿ ರೋಟರಿ ಹಮ್ಮಿಕೊಂಡಿದ್ದ ನಾಲ್ಕು ದಿನಗಳ ಆಹಾರ ಮೇಳ ಮತ್ತು ಆಲೆಮನೆ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಇನ್ನು ಶಿರಸಿಯಿಂದ ಈ ತನಕ ಸದಾನಂದ ನಿಲೇಕಣಿ ಮತ್ತು ಸುಬ್ರಾಯ್ ಕಾಸರಕೋಡ್ ಗವರ್ನರ್ ಆಗಿ ಬಹು ವರ್ಷಗಳಾಗಿವೆ. ಸದ್ಯ ಒಬ್ಬರು ಆಗಬೇಕು, ಆ ದಿಸೆಯಲ್ಲಿ ಅಗತ್ಯ ಸಹಕಾರವನ್ನು ಕೊಡುವೆ ಎಂದು ತಿಳಿಸಿದರು. ಇನ್ನು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ವಿಶೇಷ ಆಮಂತ್ರಿತರಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕೆನರಾ ವೃತ್ತದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ ಜಿಆರ್ ಮಾತನಾಡಿ, ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಪ್ರಜಾರಾಜ್ಯ ರೂಪುಗೊಂಡ ಬಗೆಯನ್ನು ವಿವರಿಸಿ ಶುಭ ಹಾರೈಸಿದರು. ಅಂತೆಯೇ ಗಣ್ಯ ಅತಿಥಿ ಸ್ಥಾನದಿಂದ ಸಹಾಯಕ ಪ್ರಾಂತಪಾಲ ರಾಘವೇಂದ್ರ ಪ್ರಭು ಕಾರವಾರ ಮಾತನಾಡಿ, ಅಲೆಮನೆ ಉತ್ಸವ ಸಂಘಟನೆಯನ್ನು ಶ್ಲಾಘಿಸಿ ಶಿರಸಿ ರೋಟರಿಯ ಕುರಿತಾದ ಅಭಿಮಾನ ತೋಡಿಕೊಂಡರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ದಿನೇಶ್ ಸ್ವಾಗತಿಸಿ ಉತ್ಸವದ ಯಶಸ್ಸಿನ ಸಂಭ್ರಮ ಹಂಚಿಕೊಂಡರು. ಇನ್ನು ಈ ವೇಳೆ ಸಂಚಾಲಕ ಗಣೇಶ್ ಹೆಗಡೆ, ಇನ್ನರ್ವಿಲ್ ಅಧ್ಯಕ್ಷ ರೇಖಾ ಆನಂದ್, ವಿನಾಯಕ್ ಜೋಶಿ, ವಿನಯ್ ಕುಮಾರ್ ಹಿರೇಮಠ್, ಗಣಪತಿ ಹೆಗಡೆ ಮತ್ತು ಪೂರ್ಣಿಮಾ ಅರವಿಂದ್ ಸೇರಿದಂತೆ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಅರುಣ್ ನಾಯ್ಕ್ ಪ್ರಾರ್ಥನೆ ಹಾಡಿದರೆ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ ವಂದಿಸಿದರು. ಅಂತೆಯೇ ರವಿ ಹೆಗಡೆ ಗಡಿಹಳ್ಳಿ ಕಾರ್ಯಕ್ರಮ ನಿರ್ವಹಿಸಿದರು. ಶಿರಸಿ ತಾಲೂಕಿನ ದಾಸನಕೊಪ್ಪ ಗ್ರಾಮದ ಕಾಳಂಗಿಯಲ್ಲಿ ಚಲವಾದಿ ಮಹಿಳಾ ಸಂಘಟನಾ ಸಭೆಯನ್ನು ಉತ್ತರ ಕನ್ನಡ ಜಿಲ್ಲಾ ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಮಹಾದೇವ್ ಚಲವಾದಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಇನ್ನು ಮಹಾದೇವ್ ಚಲವಾದಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಚಲವಾದಿ ಸಮುದಾಯದ ಸಂಘಟನೆಯನ್ನು ಗಟ್ಟಿಗೊಳಿಸುವುದು ಮತ್ತು ಸರ್ಕಾರದಿಂದ ಸಿಗುವ ಸವಲತ್ತುಗಳಿಂದ ವಂಚಿತರಾಗಿದ್ದವರಿಗೆ ಮುಂದೆ ಸಿಗಬಹುದಾದ ಸವಲತ್ತುಗಳ ಬಗ್ಗೆ ಚರ್ಚಿಸಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಚಲವಾದಿ ಸಂಘದ ಅಧ್ಯಕ್ಷರಾದ ಪುಟ್ಟಣ್ಣ ಹಿರಿಯಣ್ಣನವರು ವಹಿಸಿದ್ದರು. ಅಂತೆಯೇ ವೀರೇಶ್ ಮಟ್ಟೇರ್, ಮಂಜುನಾಥ್ ಕೊಂಡೇರ್, ಪರಶುರಾಮ್ ಆಲೂರ್, ಪ್ರಶಾಂತ್ ಎಂ ಮಟ್ಟೇರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಈ ಒಂದು ಸಭೆಯಲ್ಲಿ ಕಾಳಂಗಿ ಘಟಕ ಮಹಿಳಾ ಅಧ್ಯಕ್ಷರನ್ನಾಗಿ ಶ್ರೀಮತಿ ಮಲ್ಲಮ್ಮ ಮಟ್ಟೇರ್ ಅವರನ್ನು ಆಯ್ಕೆ ಮಾಡಲಾಯಿತು. ಅಂತೆ ಉಪಾಧ್ಯಕ್ಷರನ್ನಾಗಿ ಸೀಮಾ ಗಣಪತಿ ಬಿದ್ರಕೊಪ್ಪ, ಕಾರ್ಯದರ್ಶಿಯನ್ನಾಗಿ ಗಿರಿಜಮ್ಮ ನಾಗಪ್ಪ ಕೋಡಿಕೊಪ್ಪ, ಖಜಾಂಚಿಯಾಗಿ ಶೋಭಾ ನಿಂಗಪ್ಪ ಚಲವಾದಿ, ಸಂಘಟನಾ ಸಂಚಾಲಕರಾಗಿ ಪವಿತ್ರ ಬಸವರಾಜ್ ಕೊಂಡ್ಲೇರ್, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಲಲಿತಾ ಕೃಷ್ಣ ಬಿದ್ರಕೊಪ್ಪ ಇವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅನಿತಾ ಮಂಜಪ್ಪ ಚಲವಾದಿ, ಕಮಲವ್ವ ಮಹಾದೇವಪ್ಪ ಮಟ್ಟೇರ್, ಚಂದ್ರಕಲಾ ವೀರೇಶ್ ಮಟ್ಟೇರ್, ಲಕ್ಷ್ಮೀ ರಮೇಶ್ ಬಿದ್ರಕೊಪ್ಪ, ಸಂಗೀತಾ ಮಂಜುನಾಥ್ ಬಿದ್ರಕೊಪ್ಪ, ರತ್ನ ಪುಟ್ಟಪ್ಪ ಚಲವಾದಿ, ಮಹಾದೇವಕ್ಕ ಆಲೂರ್, ಇಂದ್ರಮ್ಮ ಮಲ್ಲಪ್ಪ ಪಾಳೆದಾರ್, ರೇವಣ್ಣ ನೀಲಪ್ಪ ಕೊಂಡ್ಲೀರ್, ಕವಿತಾ ಫಕೀರಪ್ಪ ಬಿದ್ರಕೋಡಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು. ಇನ್ನು ಕೊನೆಯಲ್ಲಿ ಮಂಜುನಾಥ್ ಜಿಸಿ ಮಡಿಕೇಶ್ವರ ಕಾರ್ಯಕ್ರಮ ನಿರ್ವಹಣೆ ಮಾಡಿದರೆ ಸೀಮಾ ಗಣಪತಿ ಬಿದ್ರಕೊಪ್ಪ ವಂದನಾರ್ಪಣೆ ನೆರವೇರಿಸಿದರು. ಇನ್ನು ಗಿರಿಜಮ್ಮ ನಾಗಪ್ಪ ಕೋಡಿಕೊಪ್ಪ ಇವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಿದರು.
ಶಿರಸಿ ನಗರದ ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಂಘದ ವತಿಯಿಂದ ರಾಣಿ ಚೆನ್ನ ಭೈರಾದೇವಿ ವೇದಿಕೆಯಲ್ಲಿ ಕಾಳು ಮೆಣಸಿನ ಹಬ್ಬ ಜನವರಿ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ಏರ್ಪಡಿಸಲಾಗಿದೆ. ಇದರ ಪ್ರಯುಕ್ತ ಕಾಳು ಮೆಣಸಿನ ಹಬ್ಬದ ಉದ್ಘಾಟನೆಯನ್ನು ಹಾಗೂ ಕಾಳು ಮೆಣಸಿನ ಬ್ರ್ಯಾಂಡ್ ಬಿಡುಗಡೆಯನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕದಂಬ ಮಾರ್ಕೆಟಿಂಗ್ ಸಂಸ್ಥೆ ಪ್ರಾರಂಭದಿಂದಲೂ ಸಹಕಾರಿ ಕ್ಷೇತ್ರಗಳ ನಿತ್ಯದ ಚಟುವಟಿಕೆಗಳಿಗಿಂತ ರೈತರ ಹಿತಚಿಂತಕರಾಗಿ ಯೋಚನೆ ಮಾಡುವ ಒಂದು ಸಂಸ್ಥೆಯಾಗಿದೆ. ಈ ಸಂಸ್ಥೆಯ ಅನೇಕ ಸಾಂಬಾರ ಪದಾರ್ಥಗಳ ಉತ್ಪನ್ನಗಳು ದೇಶ ವಿದೇಶಗಳಿಗೆ ರಫ್ತಾಗುತ್ತವೆ. ಇದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು.
ನಾನು ಸಂತೋಷದಿಂದ ಭಾಗಿಯಾಗಿದ್ದೇನೆ ಮತ್ತು ಇವತ್ತು ನಾಳೆ ನಡೆಯುವಂತಹ ಈ ಕಾಳು ಮೆಣಸಿನ ಹಬ್ಬ ಚೆನ್ನಾಗಿ ನಡೀಲಿ, ರೈತರಿಗೆ ಒಂದು ಆತ್ಮವಿಶ್ವಾಸವನ್ನು ಕೊಡುವಂತಹ, ಯುವ ರೈತರಿಗೆ ಒಂದು ಪ್ರೇರಣೆ ಕೊಡುವಂತಹ ಒಂದು ಕಾರ್ಯಕ್ರಮವಾಗಿ ಮುನ್ನಡೆಯಲಿ ಅಂತ ನಾನು ಆಶಿಸ್ತೇನೆ.
ಇನ್ನು ಇತ್ತೀಚೆಗೆ ಪಶು ಸಂಗೋಪನೆಗೆ ಜನರ ಆಸಕ್ತಿ ಕಮ್ಮಿಯಾಗಿದೆ. ಅದಕ್ಕಾಗಿ ರೈತರು ಮಿಶ್ರ ಬೆಳೆ ಜೊತೆಗೆ ಕಾಫಿಯಂತಹ ಉಪಬೆಳೆಗಳನ್ನು ಬೆಳೆದು ಆರ್ಥಿಕವಾಗಿ ಮುಂದೆ ಬರಬೇಕು ಎಂದರು.
ರೈತರ ಹಿತಚಿಂತಕರಾಗಿ ಯೋಚನೆ ಮಾಡ್ತಿರುವಂತಹ ಒಂದು ಸಂಸ್ಥೆಯಾಗಿ ಬೆಳೆದಿದೆ. ಯಾರೂ ಕೇಳದೆ ಇರುವಂತಹ ಸಣ್ಣ ಮೆಣಸಿಗೂ ಒಂದು ಮಾರ್ಕೆಟಿಂಗ್ ಮಾಡಿದ್ರು, ಒಂದು ಅರಿಶಿನ ಶುಂಠಿಗೂ ಅದರ ಪೌಡರಿಗೂ ಮಾಡಿದ್ರು, ಇನ್ನೆಲ್ಲೋ ಹಳ್ಳಿಯಲ್ಲಿ ಯಾರೋ ಹಪ್ಪಳ ಮಾಡಿದ್ರೆ, ಸಂಡಿಗೆ ಮಾಡಿದ್ರೆ, ಇನ್ನೇನೋ ಹೋಮ್ ಪ್ರಾಡಕ್ಟ್ ಅಂತ ಮಾಡಿದ್ರೆ ಅದಕ್ಕೂ ಒಂದು ಮಾರ್ಕೆಟಿಂಗ್ ಮಾಡಿದ್ರು. ನಮ್ಮ ಕದಂಬದ ಒಂದು ವಿನೂತನವಾದ ಸಹಕಾರಿ ಕ್ಷೇತ್ರದಲ್ಲಿ ಕೊಟ್ಟಿರೋ ಕೊಡುಗೆ ಇದೆಯಲ್ಲ, ಇದು ಯಾವತ್ತಿಗೂ ನಮ್ಮ ರೈತರಿಗೆ ಬಹಳ.
ಇನ್ನು ನಮ್ಮ ಅಡಿಕೆ ತೋಟಗಳಿಗೆ ಇಂದಿನವರೆಗೂ ರೋಗಗಳನ್ನು ತಡೆಗಟ್ಟಲು ಇನ್ನೂ ವಿಜ್ಞಾನಿಗಳು ಸರಿಯಾಗಿ ಔಷಧ ಮತ್ತು ಕೀಟನಾಶಕ ಕಂಡುಹಿಡಿದಿಲ್ಲ ಎಂಬ ಕೊರಗು ನಮಗೆ ಇದೆ. ಅದಕ್ಕಾಗಿ ವಿಜ್ಞಾನಿಗಳು ಬೇಗನೆ ತೋಟಗಳಿಗೆ ರೋಗ ಬಾಧೆ ತಡೆಗಟ್ಟಲು ಕೀಟನಾಶಕಗಳನ್ನು ಕಂಡುಹಿಡಿದು ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿದರು.
ಅದರೊಳಗೂ ವಿಶೇಷವಾಗಿ ಕದಂಬದವರಂತೂ ನೀವು ಈ ದಿಕ್ಕಿನಲ್ಲೇ ನಿಮ್ಮನ್ನ ನೀವು ತೊಡಗಿಸ್ಕೊಂಡು ಮುನ್ನಡಿಬೇಕು ಅಂತ ಸ್ನೇಹದಲ್ಲಿ ಅವರೆಲ್ಲರ ಜೊತೆಗೆ ನಾನು ಬಹಳ ಸಲ ಹೇಳಿದ್ದೇನೆ. ಇವತ್ತು ಅದೇ ಒಂದು ವಿಶೇಷತೆಯ ಹಿನ್ನೆಲೆಯಲ್ಲಿ ಈ ಕಾಳು ಮೆಣಸಿನ ಹಬ್ಬ ಸಹ ಆಗ್ತಾ ಇದೆ. ವಿಶೇಷವಾಗಿ ನಾವೆಲ್ಲರೂ ಸೇರಿ ಅಭಿನಂದಿಸಬೇಕಾದ್ದು ಅಂದ್ರೆ ಕಾಫಿಗೆ ಒಂದು ಟೆಂಡರ್ ಹಾಕುವ ಸ್ಥಳ ನಮ್ಮ ಶಿರ್ಸಿಯಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ಆಯ್ತು ಅನ್ನೋದು ನಮ್ಗೆಲ್ಲ ಹೆಮ್ಮೆ ತರುವಂತ ಸಂಗತಿ. ಬಹಳ ಒಳ್ಳೆಯ ಕ್ರಿಯಾಶೀಲವಾದ ಒಂದು ಪ್ರಯತ್ನ.
ನಂತರ ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ಮಾತನಾಡಿ, ಅರೇಹಳ್ಳಿ ವಿಜ್ಞಾನ ಕೇಂದ್ರವನ್ನು ರಾಷ್ಟ್ರಮಟ್ಟದ ವಿಜ್ಞಾನ ಕೇಂದ್ರವನ್ನಾಗಿ ಮಾಡುತ್ತೇವೆ ಎಂದು ತಿಳಿಸಿದರು. ಇನ್ನು ನಾರಾಯಣ ಹೆಗಡೆ ಗಡಿಕೈ ಮಾತನಾಡಿ, ಎರಡು ಸಾವಿರದ ಐದರಲ್ಲಿ ಪ್ರಾರಂಭವಾದ ಕದಂಬ ಮಾರ್ಕೆಟಿಂಗ್ ಸಂಸ್ಥೆ ಇಂದು ಬೆಳೆದು ಹೆಮ್ಮರವಾಗಿ ನಿಂತಿದೆ. ಕಾಳು ಮೆಣಸಿನ ವಹಿವಾಟು ಸುಮಾರು ನಾಲ್ಕು ಸಾವಿರದ ಐನೂರು ಕ್ವಿಂಟಾಲ್ನಷ್ಟು ಉತ್ಪಾದನೆಯನ್ನು ಕದಂಬ ಮಾರ್ಕೆಟಿಂಗ್ ಮಾಡುತ್ತಿದೆ. ಅದಕ್ಕಾಗಿ ನಾವು ಗುಣಮಟ್ಟದ ಕಾಳು ಮೆಣಸು ಉತ್ಪಾದನೆ ಮಾಡಬೇಕು.
ಜಗತ್ತಿನಲ್ಲಿ ಭಾರತದ ಕಾಳುಮೆಣಸು ಅತ್ಯಂತ ಗುಣಮಟ್ಟದ ಕಾಳುಮೆಣಸಾಗಿ ಹೊರಹೊಮ್ಮಿದೆ ಎಂದರು. ಇನ್ನು ಇದಕ್ಕೆಲ್ಲ ಕಾರಣೀಕರ್ತರಾದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಸಹಾಯ ಹಸ್ತದಿಂದ ಇಂತಹ ಒಂದು ದೊಡ್ಡ ಕಟ್ಟಡ ಕಟ್ಟಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ನಂತರ ವಿಶ್ವೇಶ್ವರ್ ಭಟ್ ಮಾತನಾಡಿ, ಈ ಭಾಗದಲ್ಲಿ ರೈತರ ಅಡಿಕೆ ಬೆಳೆ ರೋಗದಿಂದ ತತ್ತರಿಸಿ ಹೋಗಿದೆ. ಇದನ್ನು ನಿರ್ವಹಣೆ ಮಾಡಲು ರೈತರಿಗೆ ಪ್ರೇರಣೆ ನೀಡಿ ರೈತರನ್ನು ಬಲಪಡಿಸುವ ಅನಿವಾರ್ಯತೆ ಇದೆ ಎಂದು ಕರೆ ನೀಡಿದರು. ಅಲ್ಲದೆ ಅದಕ್ಕಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅನೇಕ ಪರಿಣಿತರು ಮತ್ತು ಕಾಫಿ ಬೆಳೆದು ಯಶಸ್ಸು ಕಂಡ ವ್ಯಕ್ತಿಗಳು ಬಂದಿದ್ದಾರೆ. ಅವರ ಉಪನ್ಯಾಸವನ್ನು ರೈತ ಬಾಂಧವರು ಕೇಳಬೇಕೆಂದು ಇದೇ ವೇಳೆ ವಿನಂತಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕದಂಬ ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷ ಶಂಭುಲಿಂಗ್ ಹೆಗಡೆ, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸುರೇಶ್ ಚಂದ್ರ ಹೆಗಡೆ, ಕೃಷಿ ವಿಜ್ಞಾನ ಕೇಂದ್ರ ಮುಖ್ಯಸ್ಥರಾದ doctor Roopa Patil, G M Hegde Belakanda, B P Satish ಸೇರಿದಂತೆ ರೈತರು ಹಾಗೂ ಕೃಷಿಕರು ಉಪಸ್ಥಿತರಿದ್ದರು.
ನಾ ಇನ್ನು ಬರತ್ನಿಲ್ಲ ಹೆಸರು. ಹಾ ನೋಡಿ, ಇದೇ ಇಲ್ಲಿ ತಗೊಳ್ಳಿ. ಕಶಿ ಸಣ್ಣ ಚೂರು ಬಾಯಿಗೆ ಹಾಕೊಳ್ಳಿ. ಸರಿಲೇ ಚಂದ ಮಾಡ್ದೆ ಬದಲಾಗಿತ್ತು.
ಹುಬ್ಬಳ್ಳಿಯಿಂದ ಯಲ್ಲಾಪುರಕ್ಕೆ ಮಾದಕ ಪದಾರ್ಥವನ್ನು ಸಾಗಾಟ ಮಾಡುತ್ತಿದ್ದ ಹಾಗೂ ಖರೀದಿಗೆ ಬಂದಿದ್ದ ಇಬ್ಬರು ಮಹಿಳೆಯರನ್ನು ಯಲ್ಲಾಪುರ ಪೊಲೀಸರು ನಗರದ ತಳ್ಳಿಕೆರೆ ಕ್ರಾಸ್ ಬಳಿ ಬಂಧಿಸಿದ್ದಾರೆ. ಇನ್ನು ಬಂಧಿತ ಮಹಿಳೆಯರು ಹುಬ್ಬಳ್ಳಿಯ ಮೂವತ್ತೈದು ವರ್ಷದ ನಸೀಮಾ ಬಾನು ಹಾಗೂ ಯಲ್ಲಾಪುರದ ಅಂಬೇಡ್ಕರ್ ನಗರದ ಮೂವತ್ತೈದು ವರ್ಷದ ಆಯಿಷಾ ಅಬ್ದುಲ್ ಮುನಾಫ್ ಗೋಜನೂರು ಎಂದು ತಿಳಿದು ಬಂದಿದೆ. ಇನ್ನು ಬಂಧಿತರಿಂದ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಒಂದು ಕೆಜಿ ನೂರ ಇಪ್ಪತ್ತೆಂಟು ಗ್ರಾಂ ಗಾಂಜಾ ಹಾಗೂ ಗಾಂಜಾ ಸಾಗಾಟ ಮಾಡಲು ಬಳಸಿದ ಸ್ಕೂಟಿ ಮತ್ತು ಗಾಂಜಾ ಮಾರಾಟದಿಂದ ಸಂಗ್ರಹಿಸಿದ್ದ ಎರಡು ಸಾವಿರದ ಐನೂರು ರೂಪಾಯಿಗಳು ಸೇರಿ ಒಟ್ಟು ಮೌಲ್ಯ ಎಂಬತ್ತೆರಡು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಸ್ವತ್ತನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನು ಮಹಿಳೆಯರ ಗಾಂಜಾ ಸಾಗಾಟದ ಬಗ್ಗೆ ಮಾಹಿತಿ ಪಡೆದ ಯಲ್ಲಾಪುರ ಪೊಲೀಸರು ಖಚಿತ ಮಾಹಿತಿ ಆಧರಿಸಿ ದಾಳಿ ನಡೆಸಿದ್ದು, ಈ ವೇಳೆ ಹುಬ್ಬಳ್ಳಿಯಿಂದ ಬಂದ ನಸೀಮಾ ಬಾನು ಯಲ್ಲಾಪುರದ ಆಯಿಷಾಗೆ ಗಾಂಜಾ ತುಂಬಿದ ಪಟ್ಟಣ ಹಸ್ತಾಂತರ ಮಾಡುವ ವೇಳೆ ಮಾಲು ಸಮೇತ ವಶಕ್ಕೆ ಪಡೆದಿದ್ದಾರೆ. ಇನ್ನು ಕಾರ್ಯಾಚರಣೆಯಲ್ಲಿ ಯಲ್ಲಾಪುರ ಪಿಎಸ್ಐ ಸಿದ್ದಪ್ಪ ಗುಡಿ, ಮಹಾವೀರ್ ಕಾಂಬ್ಳೆ ಹಾಗೂ ಸಿಬ್ಬಂದಿಯವರಾದ ಮೊಹಮ್ಮದ್ ಶಫಿ, ಉಮೇಶ್ ತುಂಬರಗಿ, ಗಿರೀಶ್ ಲಮಾಣಿ, ಮುತ್ತಣ್ಣ ಚನ್ನಕೇಶವ್, ಗಂಗಾರಾಮ್ ಸೇರಿದಂತೆ ಮಹಿಳಾ ಸಿಬ್ಬಂದಿಗಳಾದ ರೇಣುಕಾ ಬೆಳಗಟ್ಟಿ, ದೀಪಾ ಪೈ, ಶೋಭಾ ನಾಯ್ಕ್ ಭಾಗಿಯಾಗಿ ದಸ್ತಗಿರಿ ಮಾಡಿದ್ದಾರೆ. ರೈತರು ಬೆಳೆದ ಕಬ್ಬಿನ ನಡುವೆ ಅಡಗಿಸಿಟ್ಟಿದ್ದ ಸಾಗುವಾನಿ ತುಂಡುಗಳನ್ನು ಹಳಿಯಾಳ ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಕೆಸರೊಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೈದರಲ್ಲಿ ಕಬ್ಬು ಬೆಳೆಯಲಾಗಿದ್ದು, ಅದರ ನಡುವೆ ಸಾಗುವಾನಿ ಮರ ನಾಟಗಳಿದ್ದವು. ಮರ ಕಡಿದ ದುಷ್ಕರ್ಮಿಗಳು ಅದನ್ನು ಕಬ್ಬಿನ ಗದ್ದೆಯ ವಿವಿಧ ಕಡೆ ಅಡಗಿಸಿಟ್ಟಿದ್ದರು. ಇನ್ನು ಖಚಿತ ಮಾಹಿತಿ ಆಧರಿಸಿ ಅರಣ್ಯಾಧಿಕಾರಿಗಳು ಅಲ್ಲಿ ದಾಳಿ ನಡೆಸಿದ್ದರು. ಆ ವೇಳೆ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಹನ್ನೆರಡು ನಾಟಗಳು ಪತ್ತೆಯಾಗಿವೆ. ಇನ್ನು ನಾಟವನ್ನು ಅಡಗಿಸಿಟ್ಟಿದ್ದ ಆರೋಪಿಗಳಿಗಾಗಿ ಶೋಧ ಮುಂದುವರೆದಿದೆ. ಹುಬ್ಬಳ್ಳಿ ಅಂಕೋಲ ರಾಷ್ಟ್ರೀಯ ಹೆದ್ದಾರಿ ಅಂಚಿನ ಗೂಡಂಗಡಿ ಕ್ಯಾಂಟೀನ್ಗೆ ಲಾರಿ ಗುದ್ದಿದೆ. ಪರಿಣಾಮ ಕ್ಯಾಂಟೀನ್ ಒಳಗಿದ್ದ ಗ್ಯಾಸ್ ಸಿಲಿಂಡರ್ ಸೋರಿಕೆಯಾಗಿದೆ. ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಚುರುಕುತನದ ಕಾರ್ಯಾಚರಣೆಯಿಂದ ಸಿಲಿಂಡರ್ ಸ್ಫೋಟ ಹಾಗೂ ಇನ್ನಿತರ ಅಪಾಯಗಳು ದೂರವಾಗಿವೆ. ಇನ್ನು ಹುಬ್ಬಳ್ಳಿ ಅಂಕೋಲ ಹೆದ್ದಾರಿ ಅಂಚಿನ ಹಿಂದೂ ರುದ್ರಭೂಮಿ ಎದುರು ಪ್ರದೇಶದಲ್ಲಿ ಪುಟ್ಟದೊಂದು ಕ್ಯಾಂಟೀನ್ ಇದೆ. ಪ್ರತಿದಿನ ಬೆಳಿಗ್ಗೆ ನಾಲ್ವರು ಮಹಿಳೆಯರು ಸೇರಿ ಇಲ್ಲಿ ಬಿಸಿ ಬಿಸಿ ದೋಸೆ ಉಣಬಡಿಸುತ್ತಾರೆ. ಹೆದ್ದಾರಿ ಮೂಲಕ ಸಂಚರಿಸುವ ಅನೇಕ ಲಾರಿ ಚಾಲಕರು ಇಲ್ಲಿ ಖಾಯಂ ಗ್ರಾಹಕರು. ಮಂಗಳವಾರ ಬೆಳಿಗ್ಗೆ ಸಹ ಮಹಾರಾಷ್ಟ್ರದಿಂದ ಮಂಗಳೂರಿಗೆ ಈರುಳ್ಳಿ ತುಂಬಿಕೊಂಡು ಸಂಚರಿಸುತ್ತಿದ್ದ ಲಾರಿ ಚಾಲಕ ಆ ಕ್ಯಾಂಟೀನ್ಗೆ ತೆರಳಿದ್ದಾರೆ. ಚಾಲಕ ದೋಸೆ ಸವಿಯುತ್ತಿದ್ದ ಅವಧಿಯಲ್ಲಿಯೇ ಲಾರಿ ಕ್ಯಾಂಟೀನ್ಗೆ ಗುದ್ದಿದೆ. ಇನ್ನು ಚಾಲಕ ಲಾರಿಯನ್ನು ಕೊಂಚ ಇಳಿಜಾರಿನಲ್ಲಿ ಕ್ಯಾಂಟೀನ್ ಕಡೆ ಮುಖ ಮಾಡಿ ನಿಲ್ಲಿಸಿದ್ದು ಅಪಘಾತಕ್ಕೆ ಮೂಲ ಕಾರಣ ಎನ್ನಲಾಗಿದೆ. ಮುನ್ನುಗ್ಗಿ ಬಂದ ಲಾರಿ ಕ್ಯಾಂಟೀನ್ನ ಒಳಗೆ ಪ್ರವೇಶಿಸಿದೆ. ಅಲ್ಲಿದ್ದ ಅಡುಗೆ ಗ್ಯಾಸ್ ಸಿಲಿಂಡರ್ಗೆ ಲಾರಿ ಡಿಕ್ಕಿಯಾಗಿದ್ದು, ಇದರಿಂದ ಹೆದ್ದಾರಿ ಅಂಚಿನ ಕ್ಯಾಂಟೀನ್ನಲ್ಲಿ ಸಿಲಿಂಡರ್ ಸೋರಿಕೆ ಉಂಟಾಗಿದೆ. ಇನ್ನು ಈ ಮಾಹಿತಿ ಅರಿತ ಅಗ್ನಿಶಾಮಕ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ಧಾವಿಸಿದ್ದು, ಪೊಲೀಸರು ಸಹ ಅಲ್ಲಿಗೆ ಬಂದರು. ಸೋರಿಕೆಯಾಗುತ್ತಿದ್ದ ಗ್ಯಾಸ್ ಸಿಲಿಂಡರ್ನನ್ನು ಕ್ಯಾಂಟೀನ್ನಿಂದ ಹೊರಗೆ ತಂದರು. ಗಾಳಿ ಆಡುವ ಸ್ಥಳದಲ್ಲಿರಿಸಿ ಅಪಾಯ ಎದುರಾಗದಂತೆ ಮುನ್ನೆಚ್ಚರಿಕೆ ವಹಿಸಿದರು. ಇನ್ನು ಪೊಲೀಸರು ಸಹ ಸಂಚಾರ ದಟ್ಟಣೆ ನಿಯಂತ್ರಿಸಿದರು. ಸಂತ್ರಸ್ತ ಮಹಿಳೆಯರನ್ನು ಸಮಾಧಾನ ಪಡಿಸಲಾಗಿದೆ. ಇನ್ನು ಅಪಘಾತದಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲವಾಗಿದ್ದು, ಸುಮಾರು ಎರಡು ತಾಸಿನ ಕಾರ್ಯಾಚರಣೆ ನಂತರ ಹೆದ್ದಾರಿ ಸಂಚಾರ ಸುಗಮವಾಗಿದೆ.